ಮುಂಬೈನಲ್ಲಿ ಮೇ ಒಂದರಿಂದ ನಾಲ್ಕರವರೆಗೆ ವೇವ್ಸ್ ಶೃಂಗಸಭೆ ನಡೆಯಲಿದ್ದು, ಕೇಂದ್ರ ಸರ್ಕಾರ ಸಿದ್ಧತೆಗಳು ಭರದಿಂದ ಸಾಗಿವೆ. ಈಗಾಗಲೇ ಹಲವು ಸುತ್ತಿನ ಸ್ಪರ್ಧೆಗಳು ನಡೆಯುತ್ತಿದ್ದು, ಈ ಪೈಕಿ ಅನಿಮೆ ಮತ್ತು ಮಾಂಗಾ ಸ್ಪರ್ಧೆಯು ಒಂದಾಗಿದ್ದು, ಅದರಲ್ಲಿ ಇನ್ನೂರ ತೊಂಬತ್ತೇಳು ಸ್ಪರ್ಧಿಗಳು ಭಾಗವಹಿಸಲಿದ್ದಾರೆ. ಮಾಧ್ಯಮ ಮತ್ತು ಮನರಂಜನಾ ಅಸೋಸಿಯೇಷನ್ ಅಧ್ಯಕ್ಷ ಸುಶೀಲ್ ಬಾಸಿನ್, ಕಲಾವಿದರಿಗೆ ತಮ್ಮ ಪ್ರತಿಭೆ ಅನಾವರಣಗೊಳಿಸಲು ವೇವ್ಸ್ ಶೃಂಗಸಭೆ ಉತ್ತಮ ವೇದಿಕೆಯಾಗಿದೆ. ಈ ಸಂಬಂಧ ಹನ್ನೊಂದು ನಗರದಲ್ಲಿ ಪ್ರಚಾರ ಕಾರ್ಯ ಮಾಡಲಾಗುತ್ತಿದೆ. ಈಗಾಗಲೇ ಐದು ನಗರದಲ್ಲಿ ಮುಕ್ತಾಯಗೊಂಡಿದೆ ಎಂದು ಹೇಳಿದರು.
Competition. In this, we are hunting talents. Uh, we are giving the scope to the artists to bring up their I Ps. So we have uh, decided to go to the eleven cities. Five cities in the east has been done, and now we are in the sixth city, Mumbai.
I think this event has,
ಅನಿಮೇಷನ್ ವೃತ್ತಿಪರ ಜಝಿಲ್ ಹೋಮವಿಝಿರ್ ಅನಿಮೇಷನ್ ಅನ್ನು ಮತ್ತೊಂದು ಮಜಲಿಗೆ ಕೊಂಡೊಯ್ಯಲು ಇದು ಮೊದಲ ಹೆಜ್ಜೆಯಾಗಿದೆ ಎಂದರು.
it's a first step, like I said before, it's the first step in taking anime manga to the next level in India.
It's really
ಸ್ಟಾರ್ ಇಂಡಿಯಾ ಸಂಸ್ಥೆಯ ಸಹಾಯಕ ಉಪನಿರ್ದೇಶಕ ಅಭಿಷೇಕ್ ದತ್ತಾ, ಈ ಕಾರ್ಯಕ್ರಮವು ಉತ್ತಮವಾಗಿದೆ. ಪ್ರತಿಭಾವಂತರಿಗೆ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಲು ಇದು ವೇದಿಕೆಯಾಗಿದೆ. ಪ್ರತಿಭೆಗಳ ಅನ್ವೇಷಣೆಗೆ ಭವಿಷ್ಯದಲ್ಲಿ ಇದು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.